ನಮಸ್ಕಾರ ಸ್ನೇಹಿತರೆ, sports history kannada ದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, RCB ಆಡಿರುವಂತಹ ಎರಡು ಪಂದ್ಯಗಳನ್ನು ಗೆದ್ದು ಬೀಗಿರುವಂತಹ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮೂರನೇ ಪಂದ್ಯಕ್ಕೆ ಸಿದ್ಧತೆಯನ್ನು ನಡೆಸಿದೆ. ಗುಜರಾತ್ ಟೈಟನ್ಸ್ನ ವಿರುದ್ಧದ ಪಂದ್ಯಕ್ಕೆ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಮೈದಾನ ಸಾಕ್ಷಿಯಾಗಲಿದೆ. ಈ ಆವೃತ್ತಿಯ ಮೊದಲ ಪಂದ್ಯಕ್ಕೆ ಚಿನ್ನಸ್ವಾಮಿ ಅಂಗಳ ಸಿದ್ಧವಾಗಿದ್ದು, RCB ಪ್ರದರ್ಶನವನ್ನು ಕಣ್ಣು ತುಂಬಿಕೊಳ್ಳಲು ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಈ ಒಂದು ಮೈದಾನದತ್ತ ಆಗಮಿಸಲಿದ್ದಾರೆ. ಈಗಾಗಲೇ ಉದ್ಘಾಟನಾ ಪಂದ್ಯವನ್ನ KKR ವಿರುದ್ಧ, ಅದೇ ರೀತಿ ಚೆನ್ನೈನಲ್ಲಿ CSK ವಿರುದ್ಧ ಜಯ ಸಾಧಿಸಿರುವಂತಹ ನಮ್ಮ ರಜತ್ ಪಾಟೀದಾರ್ ಮುಂದಾಳತ್ವದ ತಂಡ ಹ್ಯಾಟ್ರಿಕ್ ಗೆಲುವಿನ ನಗೆ ಬೀರುವಂತಹ ಪ್ಲಾನ್ ಹಾಕಿಕೊಂಡಿದೆ. ಈ ಬಾರಿಯ RCBಯ ತಂಡ ಸಂಘಟಿತ ಆಟದ ಪ್ರದರ್ಶನವನ್ನು ನೀಡಿ ಜಯಗಳನ್ನು ಸಾಧಿಸಿದೆ. RCB ತಂಡದ ಬ್ಯಾಟಿಂಗ್ ಬೆನ್ನೆಲುಬು Virat Kohli ಪ್ರದರ್ಶನ ಸಹ ಸ್ಥಿರವಾಗಿದೆ. KKR ವಿರುದ್ಧದ ಅರ್ಧಶತಕವನ್ನು ಬಾರಿಸಿದಂತಹ ವಿರಾಟ್ ಚೆನ್ನೈ ವಿರುದ್ಧವೂ ಕೂಡ ಸ್ಥಿರ ಪ್ರದರ್ಶನವನ್ನು ನೀಡಿದರು. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಮೈದಾನದಲ್ಲಿ ಗುಜರಾತ್ ಟೈಟನ್ಸ್ನ ವಿರುದ್ಧ ಪಂದ್ಯ ನಡೆಯಲಿದೆ. ಈ ವೇಳೆ ಎಲ್ಲರ ಕಣ್ಣುಗಳು Virat Kohli ಅವರ ಮೇಲೆ ಇರಲಿವೆ. Virat Kohli ಬೆಂಗಳೂರಿನ ಮೈದಾನದಲ್ಲಿ ಈವರೆಗೆ 89 ಪಂದ್ಯಗಳನ್ನು ಆಡಿದ್ದು, 40.53 ಸರಾಸರಿ, ಅದೇ ರೀತಿ 142.58ರ ಸ್ಟ್ರೈಕ್ ರೇಟ್ನಲ್ಲಿ 3040 ರನ್ಗಳನ್ನು ಕಲೆ ಹಾಕಿದ್ದಾರೆ. ಈ ವೇಳೆ ಇವರ ಬ್ಯಾಟ್ನಿಂದ 4 ಶತಕ, ಅದೇ ರೀತಿ 22 ಅರ್ಧ ಶತಕಗಳು ಈ ಒಂದು ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮೂಡಿಬಂದಿವೆ. ಅಲ್ಲದೆ ಇದೇ ವೇಳೆ ಇವರು ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ 277 ಬೌಂಡರಿ, ಅದೇ ರೀತಿ 128 ಸಿಕ್ಸರ್ಗಳನ್ನು ಸಿಡಿಸಿದ್ದಾರೆ. ಈ ಅಂಕಿಅಂಶಗಳನ್ನು ನೋಡಿದ್ರೆ ಎದುರಾಳಿಗಳಿಗೆ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿರಾಟ್ ಅವರನ್ನ ನೋಡಿದ್ರೆ ನಡುಕ ಹುಟ್ಟುವುದು ಸಹಜ ಅಂತಾನೆ ಹೇಳಲಾಗ್ತದೆ. ಸ್ನೇಹಿತರೆ, ಗುಜರಾತ್ ಹಾಗೂ RCB ನಡುವಿನ ಪಂದ್ಯ ಈ ಹಿಂದೆ ಒಟ್ಟು 5 ಪಂದ್ಯಗಳನ್ನ ನಡೆಸಿದೆ. ಅದೇ ರೀತಿ RCB ಈ ವೇಳೆ 3 ಬಾರಿ ಈ ಒಂದು ಗುಜರಾತ್ ಟೈಟನ್ಸ್ನ ವಿರುದ್ಧ ಜಯವನ್ನ ಸಾಧಿಸಿದೆ. ಇನ್ನು ಗುಜರಾತ್ ಟೈಟನ್ಸ್ 2 ಪಂದ್ಯಗಳಲ್ಲಿ ಗೆಲುವನ್ನು ದಾಖಲಿಸಿದೆ. ಈ ಒಂದು ಉಭಯ ತಂಡಗಳು ಮೈದಾನಕ್ಕೆ ಇಳಿದಾಗ 206 ರನ್ಗಳ ಗರಿಷ್ಠ ಮೊತ್ತವನ್ನು ಟಾರ್ಗೆಟ್ ಆಗಿ ನೇಮಿಸಿವೆ. ಅದೇ ರೀತಿ Virat Kohli IPL ನಲ್ಲಿ ಉತ್ತಮವಾದ ಸಾಧನೆಯನ್ನ ಮಾಡ್ತಾ ಇದ್ದಾರೆ. IPL ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದಂತಹ ಆಟಗಾರರು ಕೂಡ ಇವರೇ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, Virat Kohli IPLನಲ್ಲಿ 254 ಪಂದ್ಯಗಳನ್ನು ಆಡಿದ್ದು 38.991ರ ಸರಾಸರಿಯಲ್ಲಿ 8094 ರನ್ಗಳನ್ನು ಸಿಡಿಸಿದ್ದಾರೆ. ಈ ವೇಳೆ ಇವರ ಸ್ಟ್ರೈಕ್ ರೇಟ್ 132 ಆಗಿದೆ. ಈ ವೇಳೆ ಇವರಿಗೆ 8 ಶತಕ, ಅದೇ ರೀತಿ 56 ಅರ್ಧ ಶತಕಗಳನ್ನು ಇಲ್ಲಿಯವರೆಗೆ ದಾಖಲಿಸಿದ್ದಾರೆ. ಇದರಲ್ಲಿ 711 ಬೌಂಡರಿ, 276 ಸಿಕ್ಸರ್ಗಳು ಸೇರಿವೆ. ಇದರಲ್ಲಿ ಈ ಆವೃತ್ತಿಯಲ್ಲಿ ಆಡಿರುವಂತಹ 2 ಪಂದ್ಯಗಳ 90 ರನ್ಗಳು ಕೂಡ ಸೇರಿಕೊಂಡಿವೆ. ಸ್ನೇಹಿತರೆ, RCB ಆಡಿರುವಂತಹ 2 ಪಂದ್ಯಗಳನ್ನು ಗೆದ್ದಿದ್ದು 4 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಇನ್ನು GT ಆಡಿರುವಂತಹ 2 ಪಂದ್ಯಗಳಲ್ಲಿ 1 ಗೆಲುವು 1 ಸೋಲನ್ನು ಕಂಡಿದ್ದು 2 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ 4ನೇ ಸ್ಥಾನದಲ್ಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, Virat Kohli ಅವರು ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವ ರೀತಿಯ ಸ್ಟ್ರೈಕ್ ರೇಟ್, ರನ್ಗಳು, ಅದೇ ರೀತಿ ದಾಖಲೆಗಳನ್ನ ಇಟ್ಟುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಪ್ರಕಾರ Virat Kohli ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಎಷ್ಟು ರನ್ಗಳನ್ನ ಬಾರಿಸಬಹುದು ಅನ್ನೋದನ್ನ ಕಮೆಂಟ್ ಮಾಡಿ. ಅದೇ ರೀತಿ ನೀವು RCB ಅಭಿಮಾನಿಯಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ಒಂದು ವಿಡಿಯೋಗೆ ಇಷ್ಟ ಆಗಿದ್ರೆ ನಿಮಗೆ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ರೀತಿ ನೀವು ಕೂಡ Virat Kohli ಅಭಿಮಾನಿಯಾಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ Virat Kohli ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ರೋಚಕ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತಾನೆ. ಧನ್ಯವಾದಗಳು.